ಫ್ರೆಂಡ್ಸ್, Sanju's kitchen ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡಾದಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ ಅಂತ ಹೇಳ್ತಾ, ಇವತ್ತಿನ ಮಿನಿ ವ್ಲಾಗ್ ಒಳಗೆ ಏನೈತಪ್ಪ ಅಂದ್ರೆ ಒಂದು ಹೆಲ್ತ್ ಟಿಪ್ ಅಂತಲೇ ಹೇಳ್ಬೋದು. ಈ ಹಣ್ಣಿಂದ ಭಾಳ ಅಂದ್ರೆ ಭಾಳ ಉಪಯೋಗ ಅದಾವ. ಈ ಹಣ್ಣು ಆಯಾ ಕಾಲಕ್ಕೆ ತಕ್ಕಂಗೆ ಮಾತ್ರ ಸಿಗ್ತೈತಿ. ಇದರಲ್ಲಿರುವ ಔಷಧಿ ಗುಣಗಳು ಭಾಳ ಅಂದ್ರೆ ಭಾಳ ಅದಾವ. ಸೊ ಅದು ಯಾವುದಪ್ಪ ಅಂದ್ರೆ ಬಳುಲ್ಕಾಯಿ ನೋಡ್ರಿ. ನನಗೆ ಗೊತ್ತಿದ್ದಂಗೆ ಇದು ಕನ್ನಡನಾಗ ಇನ್ನೊಂದು ಎರಡು ಹೆಸ್ರು ಏನಪ್ಪ ಅಂದ್ರೆ ಬೇಲೆ ಬ್ಯಾಲ್ ಅಂತಲೂ ಕರೀತಾರೆ, ಮನ್ಮಥ ಪುಷ್ಪ ಫಲ ಅಂತಲೂ ಕರೀತಾರೆ, ಇನ್ನೂ ಸಾಕಷ್ಟು ಅದಾವ. ವುಡ್ ಆ್ಯಪಲ್ ಅಂತಲೂ ಹೇಳ್ತಾರೆ. ಇದರಲ್ಲಿರೋ ವಿಟಮಿನ್ ಸಿ ಬೇಸಿಗೆ ಟೈಮ್ನಾಗ ನಮ್ಗೆ ದೇಹನ ತಂಪಾಗಿಡಕ್ಕೆ ಹೆಲ್ಪ್ ಮಾಡ್ತೈತಿ. ಇನ್ ಕೇಸ್ ಬಾಯಿ ಏನಾರ ಸ್ಮೆಲ್ ಬರೋದಿತ್ತಂದ್ರೆ ಇದನ್ನು ಸ್ವಲ್ಪ ಪಾನಕ ರೀತಿ ಕುಡಿಯೋದ್ರಿಂದ ಅದು ಈ ಕಡೆ ದೇಹನೂ ತಂಪಾಗಿರ್ತೈತಿ, ಆಮೇಲೆ ಈ ಥರ ವಾಸನೆ ಬರೋದೂ ನಿಲ್ತೈತಿ. ಆಮೇಲೆ ಜೊತೆ ಸ್ವಲ್ಪ ಕಲ್ಲು ಕೆಂಪು ಕಲ್ಲು ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಕಫ ಸಮಸ್ಯೆ ಏನಾರ ಇರೋರಿಗೆ ಕಫ ನಿಲ್ ಕಡಿಮೆ ಆಗ್ತೈತಿ ಆಲ್ಮೋಸ್ಟ್. ಸೊ ಇದು ಭಾಳ ಅಂದ್ರೆ ಭಾಳ ಉಪಯೋಗ ಅದಾವ. ಇದರಲ್ಲಿರೋ ಬೀಜಗಳನ್ನು ತೆಗೆದು ನುಣ್ಣಗೆ ರುಬ್ಬಿ ತಿಂದರೆ ಬೇದಿನೂ ನಿಲ್ತೈತೆ ಅಂತಲೇ ಹೇಳ್ಬೋದು. ಆಮೇಲೆ ಬಿಕ್ಕಳಿಕೆ ಸಮಸ್ಯೆ ಏನಾರ ಇತ್ತಪ್ಪ ಅಂದ್ರೆ ಇದ್ರದ್ದು ರಸ ಮತ್ತು ನೆಲ್ಲಿಕಾಯಿ ರಸ ಮಿಕ್ಸ್ ಮಾಡಿ ಕುಡಿದ್ರೆ ಬಿಕ್ಕಳಿಕೆ ಸಮಸ್ಯೆನೂ ನಿಲ್ತೈತಿ. ಆಮೇಲೆ ಅಸ್ತಮಾ ಸಮಸ್ಯೆ ಇರೋರು ಇದನ್ನು ಸೇವಿಸ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಮೇನ್ ಇದ್ರದ್ದು ಬ್ಯಾಲ್ದ ಹಣ್ಣಿನ ರಸ ಮತ್ತು ಒಣಶುಂಠಿ ಪುಡಿ ಮತ್ತು ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ತಾಯಿ ಎದೆ ಹಾಲನ್ನು ವೃದ್ಧಿ ಆಗ್ತೈತೆ ಅಂತಲೇ ಹೇಳ್ಬೋದು. ಈಗ ಈ ವಿಡಿಯೋದಾಗ ನಾನು ಒಂದು ಸ್ವಲ್ಪ ಸಣ್ಣದಾಗಿ ಚಾಟ್ ರೆಡಿ ಮಾಡ್ಕೊಂಡೇನಿ. ಸೊ ಇದನ್ನು ಈ ರೀತಿ ತಕ್ಕೊಂಡು ಆದ ನಂತರ ಇದಕ್ಕೊಂದು ಸ್ವಲ್ಪ ಬೆಲ್ಲ, ಆಮೇಲೆ ಸ್ವಲ್ಪ ಉಪ್ಪು ಸೇರಿಸಿ ಈ ರೀತಿ ಕಲಸ್ಕೊಂಡು ತಿಂದ್ರೆ ತಿನ್ನಾಕು ಅಟ್ಟ ರುಚಿ ಇರ್ತೈತೆ ರೀ. ಆಮೇಲೆ ಮತ್ತು ಅದ್ರದ್ದು ಸ್ಮೆಲ್ ಘಮ್ ಅಂತ ಹೊಡಿತಿರ್ತೈತಿ. ಸೊ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಇದು ಹಳ್ಳಿ ಕಡೆ ಜಾಸ್ತಿ ಸಿಗ್ತೈತಿ, ಸಿಟಿ ಒಳಗೆ ಜಾಸ್ತಿ ಸಿಗಂಗಿಲ್ಲ. ಸಿಟಿ ಒಳಗೆ ಹಬ್ಬದ ಟೈಮ್ನಾಗ ಅಷ್ಟೇ ಇದು ಸಿಗ್ಬೋದು ಅಂತಲೇ ಹೇಳ್ಬೋದು, ಜಾಸ್ತಿ ಎಲ್ಲೂ ಸಿಗಂಗಿಲ್ಲ. ಸೊ ಹಳ್ಳಿ ಕಡೆ ಇದು ಜಾಸ್ತಿ ಸಿಗೋದ್ರಿಂದ ನಮ್ಮ ಮನೆಯೊಳಗೆ ತೊಗೊಂಬಂದಿಟ್ಟಿದ್ರೆ ಅದಕ್ಕಂಥೇಳಿ ನಾ ಈ ರೆಸಿಪಿ ಸಣ್ಣದಾಗಿ ಟ್ರೈ ಮಾಡೀನಿ. ನಿಮ್ಮ ಕಡೆಯೂ ಸಿಕ್ಕರೆ ಈ ರೆಸಿಪಿ ಟ್ರೈ ಮಾಡಿರಿ, ತಿನ್ನಿರಿ, ಮಾಡ್ಕೊಂಡು ಮಸ್ತ್ ಇರ್ತೈತಿ ಅಂತ ಹೇಳ್ತಾ, ಇನ್ನೊಂದು ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ ಅವ್ರದ್ದು ಮೆಮ್ರಿ ಪವರ್ನು ಜಾಸ್ತಿ ಆಗ್ತೈತಿ. ಆಮೇಲೆ ಅವರಿಗೆ ಕಫ ಸಮಸ್ಯೆ ಏನಾರ ಇತ್ತಂದ್ರೂ ಕಡಿಮೆ ಆಗ್ತೈತಿ. ಕೊಡಿರಿ. ಇವು ಅಂಥವ್ರು ಇಂಥವ್ರು ತಿನ್ಬೇಕಂತ ಏನಿಲ್ಲ, ಎಲ್ಲರೂ ತಿನ್ಬೋದು ಈ ಹಣ್ಣು. ಸೊ ಇವತ್ತಿನ ಮಿನಿ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ thank you so much.